Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So good morning ಎಲ್ಲರಿಗೂ, welcome back. So ಇವತ್ತು ನಾನು ಮಾರ್ನಿಂಗ್ ರೂಟೀನ್ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ, ನಮ್ಮ ಮನೆಯವ್ರಿಗೆ, ಯಶುಗೆ, ಸುಬ್ಬುಗೆ, ನಮ್ಮ ಮಾವ ತಿಂದರೆ ನಮ್ಮ ಮಾವಂಗೆ, ನಮ್ಮ ಅತ್ತೆ ತಿಂದರೆ ನಮ್ಮ ಅತ್ತೆ. ಸೊ ಇಲ್ಲೇ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನನ್ನ ರೂಟೀನ್ ಇದೇ ಆಗಿದೆ ಅಲ್ವಾ ರೀ?
ಹ್ಞೂ.
ಇಲ್ಲೇ ರೂಟೀನ್ ಸ್ಟಾರ್ಟ್ ಮಾಡಿ ಬೀಟ್ರೂಟ್ ಗ್ರೇವಿ ಮಾಡ್ತಾಯಿದ್ದೀನಿ.
ಚಪಾತಿ ಏನು ಮಾಡ್ತಾ ಇದೆಯಾ?
ರಾತ್ರಿ ಹೇಳಿರ್ತೀನಿ ಫ್ರೆಂಡ್ಸ್, ಮತ್ತೆ ಬೆಳಗ್ಗೆ ಎದ್ದು ಕೇಳ್ತಾರೆ ಫ್ರೆಂಡ್ಸ್. ಎಸ್, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಅಡುಗೆನೂ ಬೇಗ ಬೇಗ ಮಾಡ್ಕೋತೀನಿ, ಯಾಕೆಂದರೆ ಸುಬ್ಬುಗೆ ಇವತ್ತು ವ್ಯಾಕ್ಸಿನೇಷನ್ ಇದೆ, ಒಂದೂವರೆ ವರ್ಷದ್ದು ವ್ಯಾಕ್ಸಿನೇಷನ್ ಇದೆ. ಸೊ ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು, ಅದೇ ಮೂರು ವ್ಯಾಕ್ಸಿನ್ ಹಾಕ್ತಾರಂತೆ. ಸೊ ಸ್ವಲ್ಪ ಹಿಡಿಬೇಕಲ್ಲ, ಇವತ್ತು ಶಾಪಿಗೆ ಹೋಗೋ ಡೌಟ್ ಇದೆ. ಅಂದರೆ ಅವ್ನಿಗೆ ಜ್ವರ ಏನಾದರೂ ಬಂದರೆ ಹೋಗಲ್ಲ, ಅಂದರೆ ವೈಸ್ ಹೋಗ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ಅದಕ್ಕೆ ಅವ್ನಿಗೆ ಇವಾಗ ಬುದ್ಧಿ ಬಂದಿದೆ, ಇಂಜೆಕ್ಷನ್ ಹಾಕ್ದಾಗ ಅವ್ನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅದೆಲ್ಲ ನನಗೂ ಭಯ ಇದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಹಾಗೆ ನಾನು ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಒಂದು ಪಿಜನ್ ಅವ್ರದ್ದು ಅಮೆಜಾನ್ನಲ್ಲಿ ನಾನು ಒಂದು ನೈಫ್ ತೊಗೊಂಡಿದ್ದೀನಿ. ಸೊ ಅದ್ರದ್ದು ರಿವ್ಯೂ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ನಂಗೆ ಈ ಥರದ್ದು ತಗೋಬೇಕಂತ ತುಂಬ ಇಷ್ಟ ಇತ್ತು. ಸೊ ಫೈನಲಿ ತಗೊಂಡಿದ್ದೀನಿ. ಸೊ ಇದರಲ್ಲೇ ಇವತ್ತೆಲ್ಲ ಚಾಪ್ ಮಾಡ್ತೀನಿ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೆಂಗಿದೆ ಅಂತ. ಇದು ಅಂಡರ್ ಟೂ ಹಂಡ್ರೆಡೇ ಬರುತ್ತೆ. ಲಿಂಕ್ ಬೇಕಿದ್ರೆ ನಾನು ಅಮೆಝಾನ್ದು ಮೆನ್ಷನ್ ಮಾಡಿರ್ತೀನಿ, ಲಿಂಕ್ ಬೇಕಿದ್ರೆ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ನಾನು ಈ ಥರ ತಗೊಂಡಿದ್ದೀನಿ, ಈ ಥರ ಪ್ರಿಂಟು. ಇದರಲ್ಲಿ ಬೇರೆ ಬೇರೆ ಕಲರ್ ಪ್ರಿಂಟ್ ಎಲ್ಲ ಅವೈಲಬಲ್ ಇದೆ. ಸೊ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಇದು five inch, six inch, four point five inch ಎಲ್ಲ ಬರುತ್ತೆ. ನಾನು ಫೈವ್ ಇಂಚಸ್ದು ಸ್ಟೇನ್ಲೆಸ್ ಸ್ಟೀಲ್ ನೈಫ್ ಇದು, ಚೆನ್ನಾಗಿರುತ್ತೆ ಒಂಥರ. ಸೊ ಅದಕ್ಕೆ ತಗೊಂಡೆ. ನೀವು ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಕಮೆಂಟಲ್ಲಿ ಹೇಳಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಬೆಳ ಬೆಳಗ್ಗೆ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಅಂದರೆ ಈ ನೆಕ್ಸ್ಟ್ ಡೇ ಏನು ಮಾಡಬೇಕು ಅಂತ ಹಿಂದಿನ ದಿನವೇ ನಾನು ನಮ್ಮ ಯಜಮಾನ್ರ ಹತ್ರ ಡಿಸ್ಕಸ್ ಮಾಡಿರ್ತೀನಿ. ಈವನ್ ಯಶುನೂ ಕೇಳಿರ್ತೀನಿ, ಯಾಕಂದರೆ ಅವ್ನು ಒಂದು ಮಾಡಿದ್ರೆ ತಿಂತಾನೆ, ಒಂದು ಮಾಡಿದ್ರೆ ತಿನ್ನಲ್ಲ. ಈಗ ಹೆಂಗೋ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮ್ಯಾನೇಜ್ ಆಗ್ತಾಯಿದೆ. ಸೊ ನೋಡ್ಬೋದು, ನೈಫ್ ಅಂತೂ ತುಂಬ ಚೆನ್ನಾಗಿದೆ. ನಾನು ವಾಶ್ ಮಾಡಿಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಎಷ್ಟು ಶಾರ್ಪಾಗಿದೆ ಅಂದರೆ ಅದು ತಿನ್ ಎಡ್ಜಸ್ ಎಲ್ಲನೂ ನೀಟಾಗಿ ಕಟ್ಟಾಗುತ್ತೆ. ಸೊ ನಾನು ಪೀಲ್ ಮಾಡುವಾಗ ಒಂದು ಎರಡು ಸರಿ ಕೈ ಮೇಲೆ ಬಂದುಬಿಟ್ಟಿತ್ತು, ಅಷ್ಟು ಶಾರ್ಪಾಗಿದೆ ನೈಫು. ಸೊ ನಂಗೆ ಇಷ್ಟ ಆಯಿತು ಪರ್ಸ್ನಲಿ. ಸೊ ನಮ್ಮನೆಯವ್ರು ಹೇಳ್ತಾಯಿದ್ರು ಇದೆಲ್ಲ ಅಷ್ಟೊಂದು ಶಾರ್ಪ್ ಇರಲ್ಲ ಕಣೆ ಅಂತ, ಬಟ್ ಇಲ್ಲ, ತುಂಬ ಶಾರ್ಪ್ ಇದೆ ಮತ್ತು ತುಂಬ ಬೇಗ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು ಕಂಪ್ಯಾರಿಟಿವ್ಲಿ ನಾನು ಯೂಸ್ ಮಾಡ್ತಿರೋಂಥ ಚಾಕುಗೆ.
ವರ್ತ್ ಅಂತ ಅನಿಸುತ್ತೆ ನನಗೆ. ಕೆಲವರು ಇದು ತುಂಬ ಸ್ಟ್ರೆಂತ್ ಇರಲ್ಲ ಹಂಗೆ ಹಿಂಗೆ ಅನ್ಕೋತಾರೆ, ಬಟ್ ವರ್ತ್ ಅಂತ ಅನಿಸುತ್ತೆ. ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಗ್ತಾಯಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಇದರಲ್ಲಿ ಬೇರೆ ಬೇರೆ ಪ್ರಿಂಟ್ಸ್ ಎಲ್ಲ ಅವೈಲಬಲ್ ಇದೆ. ಇದು ಬೇರೆ ಬ್ರ್ಯಾಂಡಲ್ಲೂ ಕೂಡ ಸಿಗುತ್ತೆ, ಬಟ್ ಪಿಜನ್ ಕಂಪ್ಯಾರಿಟಿವ್ಲಿ ಬೇರೆ ಬ್ರ್ಯಾಂಡ್ಗೆ ಪಿಜನ್ ಸ್ವಲ್ಪ ಕಡಿಮೆ ರೇಟು. ನಾನು ಯೂಶಲಿ ಕಡಿಮೆ ರೇಟೇ ನೋಡೋದು, ಸೊ ಅದಕ್ಕೆ ನಾನು ಪಿಜನ್ದೇ ತಗೊಂಡೆ. ಬೇರೆ ಬಂದು ಇನ್ನು ಒಂದು ನನ್ನ ಹತ್ರ ಒಂದು ಇದಿದೆ, ಪ್ಯಾನ್ ವೈಟ್ ಕಲರ್ದು, ಆ ಬ್ರ್ಯಾಂಡಲ್ಲಿ ಕೂಡ ಇದೆ. So carrot carrot brand, yes, ಅದರಲ್ಲಿದೆ. ಸೊ ನೀವು ಬೇಕಿದ್ರೆ ನೋಡ್ಬೋದು. ಬಟ್ ಈ ಥರ ನೈಫ್ ಬೇಕು ಅದು ಅಂಡರ್ ಟೂ ಹಂಡ್ರೆಡ್ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಈವನ್ ನಾನು ಅದರದ್ದು ಕೂಡ ಲಿಂಕ್ ಮೆನ್ಷನ್ ಮಾಡ್ತೀನಿ. ಯಾವ್ದು ಬೇಕೋ ಅದು ನೋಡ್ಬಿಟ್ಟು ತಗೊಳ್ಳಿ, ಓಕೆನಾ? ವರ್ತಿದೆ, ತುಂಬ ಚೆನ್ನಾಗಿದೆ, ತುಂಬ ದಿನ ಬಾಳಿಕೆ ಬರುತ್ತೆ, ನಂಗೆ ಇಷ್ಟ ಆಯಿತು. ಸೊ ಎಲ್ಲ ಕಟ್ ಮಾಡಿಕೊಂಡೆ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆಗೆ. ಇವಾಗ ಸಾಗು ಮಾಡೋದು ಹೇಗೆ ನೋಡೋಣ. ಬಾಣಲಿ ಬಿಸಿಗೆ ಇಟ್ಕೊಂಡು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡಿ ಒಂದು ಹಿಡಿಯಷ್ಟು ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ನನಗಂತೂ ಎವ್ರಿ ಟೈಮ್ ಎವ್ರಿ ಸೀಸನ್ ಹಸಿ ಬಟಾಣಿ ಇರಲೇಬೇಕು. ಫ್ರೋಝನ್ ಪೀಸ್ ಆದರೂ ಆಗಿರ್ಬೋದು ಅಥವಾ ಹಸಿ ಬಟಾಣಿ ಎಷ್ಟೇ ರೇಟ್ ಆಗಿರ್ಬೋದು, ನನಗೆ ಇರಲೇಬೇಕು, ನಂಗೆ ಇಷ್ಟ ಅದು ಜಾಸ್ತಿ. ಸೊ ಅದಕ್ಕೆ ಅದನ್ನು ಎಲ್ಲಿ ಸಿಕ್ಕಿದ್ರೂ ತಗೊಬಂದು ಬಿಡಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನನಗೆ ಯಾವೆಲ್ಲ ಅಡುಗೆಗೆ ಯೂಸ್ ಮಾಡಬೇಕು ಅನಿಸುತ್ತೋ ಆವಾಗ ಯೂಸ್ ಮಾಡ್ತೀನಿ. ಸೊ ಹಸಿ ಬಟಾಣಿ ಈರುಳ್ಳಿ ಫ್ರೈ ಆದಮೇಲೆ ಒಂದು ಬೀಟ್ರೂಟ್ ತೊಗೊಂಡಿದ್ದೆ ದಪ್ಪದು, ಒಂದೇ ಒಂದು ಹಾಕ್ಕೊಂಡಿರೋದು. ಸೊ ಅದನ್ನು ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ಉಪ್ಪು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಕಡಿಮೆ ಬೀಟ್ರೂಟ್ ಇದ್ದಾಗ, ಜಾಸ್ತಿ ಜನ ಇದ್ದಾಗ ಇದನ್ನು ಮಾಡ್ಕೋಬೋದು. ಬಟ್ ನನಗೇನು ಜಾಸ್ತಿ ಬೇಡಬೇಕಿತ್ತು, ಇಬ್ಬರು ಮೂವರಿಗೆ ಅಂತ ಹೇಳಿ ಸ್ವಲ್ಪ ಒಂದೇ ಬೀಟ್ರೂಟ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಗೈಸ್, ಆಲ್ಮೋಸ್ಟು ಅದು ಒಗ್ಗರಣೆ ಆದಮೇಲೆ ಮಸಾಲ ಗ್ರೈಂಡ್ ಮಾಡಿಟ್ಟಿದ್ದೀನಿ, ಹಾಕಿದ್ರೆ ಸಾಗು ರೆಡಿ. ನಮ್ಮ ಯಜಮಾನ್ರು ಏನು ಮಾಡ್ತಿದ್ದಾರೆ? ವಿಡಿಯೋ ಎಡಿಟ್ ಮಾಡ್ತಿದ್ದಾರೆ. ವಿಡಿಯೋ ಎಡಿಟ್ ಮಾಡಿ ಕೊಡ್ತಾ ಇದ್ದಾರೆ ಫಾರ್ the first time.
First time.
ಅದು ನಾನು ವ್ಲಾಗ್ ಎಡಿಟ್ ಮಾಡ್ತಾರೆ ಫಸ್ಟ್ ಟೈಮ್. ಅವ್ರ ವಿಡಿಯೋಸ್ ಎಡಿಟ್ ಮಾಡ್ಕೋತಾರೆ, ನಂಗೆ ಮಾಡಿಕೊಡಲ್ಲ ಅನ್ಸುತ್ತೆ. ಇವಾಗ ಏನೋ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಮಾಡಿಕೊಡ್ತಾರೆ ಅಷ್ಟೇ ಅಲ್ವಾ ರೀ?
ಹಾಂ.
ಆಮೇಲೆ ಸುಬ್ಬು ಅವ್ರ ಅಜ್ಜಿ ಜೊತೆ ಇದ್ದಾನೆ, ಯಶು ಅವ್ರ ತಾತನ ಜೊತೆ ಇದ್ದಾನೆ. ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಳ್ಳೋವರೆಗೂ ನಮ್ಮ ಅತ್ತೆ ನೋಡ್ಕೊತಾರೆ. ಆಮೇಲೆ ಕರ್ಕೊಂಬಂದು ಇಬ್ಬರು ಗುತ್ತಿನ್ಸಿ ರೆಡಿ ಮಾಡಿ ಬಿಡ್ತೀನಿ, ಆಟ ಆಡ್ಕೊಳ್ರಿ ಅಲ್ವಾ?
ಕಯ್ಯ ಪಯ್ಯ ಕಯ್ಯ ಪಯ್ಯ ಅಂತ ಓಡಾಡ್ತಾ ಇದ್ದೀನಿ.
ಹ್ಞೂ ನಮ್ಮ ಸುಬ್ಬು ಅಂತೂ ಎಲ್ಲೂ ಇರಲ್ಲ ಈ ನಡುವೆ.
ಓಕೆ, ಅದೊಂಚೂರು ಕುಕ್ ಆಗಲಿ, ಆಮೇಲೆ ಚಪಾತಿ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ನಾವೇನು ಇಷ್ಟು ಬೇಗ ತಿನ್ನಲ್ಲ, ಒಂಬತ್ತು ಗಂಟೆ ಮೇಲೆ.
ಹೊಟ್ಟೆ ಹಸಿತೈತೆ.
ಇವ್ರಿಗೆ ಎರ್ಲಿ ಮಾರ್ನಿಂಗ್ ಹೊಟ್ಟೆ ಹಸಿತು.
ಏಯ್, ರಾತ್ರಿ ಊಟ ಮಾಡಿದ್ನಾ ಹೇಳು?
ಹ್ಞೂ, ಯಾಕೆ ಫ್ರೂಟ್ಸ್ ತಿಂದಿರ್ಲಿಲ್ವಾ?
ಇಲ್ಲ ತಾನೆ. ಫ್ರೂಟ್ಸ್ ತಿನ್ಬಿಟ್ರೆ ಇದು ಬಿಡ್ತದದು.
ಹ್ಞೂ, ಹೇಳ್ತೀನಿ ಊಟ ಮಾಡಿ.
ಈ ಬಾಡಿಗೆ ರಾತ್ರಿ ಊಟ ಇಲ್ಲ ಅಂದ್ರೆ ಹೆಂಗ್ ತಡ್ಕೋಬೇಕು?
ನಾವೇನು ಇವಾಗ ನೈಟ್ ಟೈಮ್ ಊಟ ಮಾಡ್ತಾಯಿಲ್ಲ, ಬರೀ ಫ್ರೂಟ್ಸ್ ಅಷ್ಟೇ.
ಮಾಡ್ತಾ ಇಲ್ಲ, ಹೊಟ್ಟೆ ಬೇಕು.
ಯಶುಗೇನೋ ಮಾಡಿಕೊಟ್ಬಿಡ್ತೀನಿ, ಸುಬ್ಬುಗೆ ನಮ್ಮ ಅತ್ತೆನೇ ತಿನ್ನಿಸಿರ್ತಾರೆ. ನಾನು ಬರೀ ಫ್ರೂಟ್ಸು, ನಮ್ಮ ಮನೆಯವರು ನಾನು. ಆದರೆ ಬೇಗ ಬೇಕು ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ, ಕೊಡ್ತೀನಿ, ಕೊಟ್ಟೆ ಕೊಡ್ತೀನಿ ಬೇಗ. ಓಕೆ. ಸೊ ನೋಡ್ಬೋದು ಇವಾಗ ಆಲ್ಮೋಸ್ಟ್ ಒಗ್ಗರಣೆಯಲ್ಲಿ ಬೀಟ್ರೂಟ್ ಬೆಂದಿದೆ, ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಇವಾಗ ಮೊದಲೇ ಹೇಳಿದಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ರುಬ್ಬಿ ಮಸಾಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದೆಲ್ಲ ಯಾವುದೂ ಬಳಸಿಲ್ಲ. ಗ್ರೇವಿ ತುಂಬ ಮೈಲ್ಡಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಯಾಕಂದರೆ ಬೀಟ್ರೂಟ್ ಸ್ವಲ್ಪ ಸ್ವೀಟ್ನೆಸ್ ಬರೋದ್ರಿಂದ ಗ್ರೇವಿ ಸ್ವೀಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಇಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮಸಾಲ ಹಾಕಿ ಅಗತ್ಯ ಇರೋಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಸೊ ನೀವು ಗ್ರೇವಿ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಚಪಾತಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋತಾ ಇದ್ದೀನಿ. ಈವನ್ ರೈಸ್ ಒಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಇದು one of the favourite gravy ಅಥವಾ ಸಾಗು ರೆಸಿಪಿ ಅಂತ ಹೇಳ್ಬೋದು. ಯಶುಗೆ ಈ ಥರ ಮಾಡಿದ್ರೆ ಇಷ್ಟ ಆಗಲ್ಲ ಅವನಿಗೆ. ಅವನಿಗೆ ಆಲೂಗಡ್ಡೆ ಸಾಗು ತುಂಬ ಇಷ್ಟಪಡ್ತಾನೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಥರ. ಈವನ್ ನಮ್ಮ ಮನೆಯವ್ರಿಗೆ ನನಗೆ ಇದು ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಕಡಿಮೆ ಮಸಾಲೆ ಬಳಸಿ ಬೇಗ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಬೀಟ್ರೂಟ್ ಸಾಗು ರೆಡಿ ಆಗುತ್ತೆ. ಎಸ್ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿ ರೆಡಿಯಾಗಿ ಹೊರಟಿದ್ದೀವಿ. ಒಂದು ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ರು, ಇನ್ನು ಫೈವ್ ಮಿನಿಟ್ಸ್ ಇದೆ. ಅಷ್ಟರಲ್ಲಿ ರೀಚ್ ಆಗಿಬಿಡ್ತೀವಿ. Subbu is also ready. Subbu, Subbu ರೆಡಿನಾ? ಹ್ಞೂ, ವ್ಯಾಕ್ಸಿನ್ ಹಾಕಿದ್ಮೇಲೆ ಗೊತ್ತಾಯ್ತದ ಅಣ್ಣಂಗೆ. ರೆಡಿನಾ ಸುಬ್ಬು? ಹ್ಞೂ ಹ್ಞೂ ಮೂರು ಹಾಕ್ತಾರಂತೆ ಇವತ್ತು. ನೋಡೋಣ ಸುಬ್ಬು ಅವರು ಹೆಂಗೆ ತಡ್ಕೋತಾರೆ, ನಮಗೆ ಎಷ್ಟು ಹಿಂಸೆ ಕೊಡ್ತಾರೆ ಎಲ್ಲನೂ ನೋಡೋಣ. ಸೊ ಬನ್ನಿ ಇವಾಗ ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬಂದ್ಬಿಡೋಣ. ಸುಬ್ಬುನ ವ್ಯಾಕ್ಸಿನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೊ ಫ್ರೆಂಡ್ಸ್, welcome back. ಇದು ನೆಕ್ಸ್ಟ್ ಡೇ ನಾನು ಸುಬ್ಬುಗೆ ವ್ಯಾಕ್ಸಿನೇಷನ್ ಹಾಕಿ ನೆಕ್ಸ್ಟ್ ಡೇ ಈವ್ನಿಂಗ್ ರಾತ್ರಿ ಆಲ್ಮೋಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸುಬ್ಬುಗೆ ನೆನ್ನೆ ಏನು ಅಷ್ಟು ಜ್ವರ ಬಂದಿರಲಿಲ್ಲ. ನಿನ್ನೆ ನಾನು ಶಾಪ್ಗೆ ಹೋಗ್ಬಿಟ್ಟು ಬಂದೆ. ರಾತ್ರಿ ಆಗ್ತಾ ಆಗ್ತಾ ಕಾಲು ಊದ್ಕೊಳಕ್ಕೆ ಸ್ಟಾರ್ಟ್ ಆಗೋಯ್ತು. ಇನ್ನೂ ಕಾಲು ಊತ ಹಂಗೆ ಇದೆ. ಒಂದು ಕಾಲು ಸ್ವಲ್ಪ ನಡೀತಾ ಇದೆ, ಇವಾಗ ನಡೀತಾನೆ ಇಲ್ಲ, ಅಷ್ಟು ಊದ್ಕೊಂಬಿಟ್ಟಿದೆ ಕಾಲು. ಜ್ವರ ಬಂದಿತ್ತು ಒಂದು ನೈಟ್ ಜ್ವರದಿಂದ ಇವಾಗವರೆಗೂ ಜ್ವರ ಇದೆ. ಸೊ ಮಲಗಿದ್ದಾನೆ ಇವಾಗ ಹೆಂಗೋ. ನನಗೂ ಬೆಳಗ್ಗೆಯಿಂದ ತುಂಬ ಕಷ್ಟ ಆಯ್ತು ನೋಡ್ಕೊಳ್ಳೋದು. ಬಟ್ ಇವತ್ತು ಶಾಪ್ಗೆ ಹೋಗಲಿಲ್ಲ, ನಿನ್ನೆ ಹೋಗಿದ್ದೆ, ಇವತ್ತು ಹೋಗಲಿಲ್ಲ. ಜ್ವರ ಕಾಲು ನೋವಿತ್ತಲ್ಲ, ಸೊ ನೋಡ್ಕೊಳ್ಳೋಣ ಅಂತೇಳಿ ನಾನು ಮನೇಲೇ ಇದ್ದೆ. ಸೊ ಇವಾಗ ಯಾಕೆ ವ್ಲಾಗ್ ಸೆಟ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನಾನು ಹಾಸನ್ಗೆ ಕರ್ಕೊಂಡೋಗಿ ಒಂದು ಪಾತ್ರೆ ತಗೊಬಿಟ್ಟು ಬಂದೆ ಅಂತ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಸೊ ನೋಡಿ, ಇದೇ ನಮ್ಮ ಪಾತ್ರೆ. ಸೊ ನಾನಿದು ಬೇಸಿಕಲಿ ರೋಟಿ ಮೇಕರ್ ಮಷೀನು. ಸೊ ಯೂಶ್ವಲಿ ನಾನು ಅದರ ಹಪ್ಪಳ ಪ್ರೆಸ್ ಮಾಡೋದಂದರೆ ಪ್ರೆಸ್ ಮಾಡೋದಿತ್ತು, ಬಟ್ ಇದು ನನಗೆ ತುಂಬ ಇಷ್ಟ ಆಗಿತ್ತು. ನಾನು ಇದನ್ನು ಒಬ್ಬರು ನಮ್ಮ ಕಸಿನ್ ಸಿಸ್ಟರ್ ಮನೇಲಿ ನೋಡಿದ್ದೆ. ಅವರು ಹಾಸನ ಹಾಸನ ಕಡೆಯವರೇನೆ, ಅಂದರೆ ಅರಸೀಕೆರೆ ಕಡೆಯವರೇನೆ. ಸೊ ಅವರು ಹಾಸನಲ್ಲಿ ತೊಗೊಂಡಿದ್ದು ಅಂತ ಹೇಳಿದರು. ಮತ್ತು ನಾನು ಇದನ್ನು ಇದನ್ನು ನಾನು ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಒಬ್ರ ಹತ್ರ, ಅಂದರೆ ಶ್ರೂ ಮೋನಾ ವ್ಲಾಗ್ಸ್ ಅಂತ ಒಂದಿದೆ ಇನ್ಸ್ಟಾಗ್ರಾಮ್, ಗೊತ್ತಿರುತ್ತೆ ಎಲ್ಲರಿಗೂ. ಸೊ ಅವರ ಶಾರ್ಟ್ ಮಿನಿ ವ್ಲಾಗಲ್ಲಿ ನೋಡಿದ್ದೆ. ಸೊ ನಾನು ಅಲ್ಲಿ ನೋಡಿದ ಫ್ಲ್ಯಾಶ್ ಆಯಿತು, ಹೌದಲ್ವಾ ಅಲ್ಲಿ ನೋಡಿದ್ದೆ ನಾನು ಅಂತ. ಸೊ ಆಮೇಲೆ ನಮ್ಮ ಅಕ್ಕನ ಕೇಳಿದೆ, ಯಾವ ಶಾಪಲ್ಲಿ ಕಸಿನ್ ಸಿಸ್ಟರ್ ಅಂತ ಹೇಳಿದ್ರೆ ಯಾವ ಶಾಪಲ್ಲಿ ಅಂತ ಕೇಳಿದಾಗ ಅವರು ಹಾಸನ್ ಬಸ್ ಸ್ಟಾಪ್ ಹತ್ರ ಇತ್ತು, ಇವಾಗ ಎಲ್ಲಿದೆಯೋ ಗೊತ್ತಿಲ್ಲ ಅಂತ ಹೇಳಿದ್ರು. ಮತ್ತು ಇವರು ಅಂದರೆ ನಾನು ಮಿನಿ ವ್ಲಾಗ್ ನೋಡಿದೆ ಅಂತ ಹೇಳಿದ್ನಲ್ಲ, ಅವರೂ ಹಾಸನ್ ಬಸ್ ಸ್ಟಾಪ್ ಹತ್ರನೇ ಅಂತಲೂ ಅಡ್ರೆಸ್ ಅದು ವೀಡಿಯೋನು ಶೇರ್ ಮಾಡಿದರು. ಬಟ್ ನಾನು ಹಾಸನ್ ಬಸ್ ಸ್ಟಾಪ್ ಹತ್ರ ಹೋದಾಗ ಅಲ್ಲಿ ಬರೀ ಫ್ಲೈಓವರ್ ಮಾತ್ರ ಕಾಣಿಸಿ, ನೈಟ್ ಇರೋದ್ರಿಂದ ನಂಗೆ ಹುಡ್ಕೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಆಮೇಲೆ ನಾನು ಫೇಮಸ್ ಮೆಟಲ್ಸ್ ಶಾಪ್ ಹಂಗೆ ಹಿಂಗೆ ಅಂತ ಏನೇನೋ ಹುಡುಕ್ದಾಗ ಮಂಗಳೂರು ಮೆಟಲ್ ಶಾಪು, ಮಂಗಳೂರು ಪಾತ್ರೆ ಅಂಗಡಿ ಆ ಥರ ಎಲ್ಲ ಸಿಕ್ತು. ಸೊ ಅಲ್ಲಿ ಹೋಗಿ ಕೇಳಿದೆ ರೋಟಿ ಮೇಕರ್ ಇದೆಯಾ ಅಂತ. ಫಸ್ಟಿಗೆ ಪ್ರೆಸ್ ಕೊಟ್ಟರು, ನಂಗೆ ಈ ಥರ ಬೇಡ, ಅದು ರೋಲ್ ಮಾಡೋದು ಬೇಕು ಅಂತ ಹೇಳಿದೆ. ಆಮೇಲೆ ಇದನ್ನು ಕೊಟ್ಟರು, ಖುಷಿ ಆಗೋಯ್ತು ನೋಡಿದ ತಕ್ಷಣ ನಾನು ಅಲ್ಲಿ ತಗೊಂಡಿದ್ದೆ. ಸೊ ಇದು ಒಬ್ಬಟ್ಟಿನ ಪೇಪರು ಅಥವಾ ಪೇಪರು ಹಾಕ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡಿದ್ರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಎನಿ ಕೈಂಡ್ ಆಫ್ ರೊಟ್ಟಿ ಮಾಡ್ಕೋಬೋದು. ಸೊ ನನಗೆ ತುಂಬ ಇಷ್ಟ ಆಯಿತು ತಗೊಂಡಿದ್ದು. ಸೊ ಇದ್ರದ್ದು ಪ್ರೈಸು ಮೂರು ಸಾವಿರದ ಇನ್ನೂರು ಏನೋ, ಮೂರು ಸಾವಿರದ ಇನ್ನೂರು ಮುನ್ನೂರು ಹೇಳಿದ್ರು. ಫೈನಲಿ ಡಿಸ್ಕೌಂಟಾಗಿ ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಯ್ತಿದ್ದು. ನಾನು ಟೋಟಲ್ ನಾಲ್ಕು ಸಾವಿರ ರೂಪಾಯಿಗೆ ಅಲ್ಲಿ ಪಾತ್ರೆ ತೊಗೊಂಡೆ. ಸೊ ಇದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಬರೀ ಇದು ಒಂದು ಮೆಷೀನು. ಸೊ ಮನೇಲಿ ಈ ಥರದ್ದೆಲ್ಲ ಇರಬೇಕು. ನನಗೆ ಪಾತ್ರೆದು ಅಷ್ಟೊಂದು ಹುಚ್ಚಿಲ್ಲ, ಸ ಅಂದರೆ ಮನೆಗೆ ಒಂದಷ್ಟು ಅಡುಗೆ ಮನೆಗೆ ಬೇಕು ಅನ್ನೋದೊಂದಿದೆ. ನಮ್ಮಮ್ಮ ನಮ್ಮ ಅತ್ತೆ ಅಷ್ಟು ಇಲ್ಲ, ಬಟ್ ಬೇಕು ಅಂತ ಇದೆ ಅಷ್ಟೇ. ಸೊ ಇದ್ರ ಜೊತೆಗೆ ನಾನು ಏನು ತೊಗೊಂಡೆ ಅಂತ ತೋರಿಸ್ತೀನಿ ನೋಡಿ. ಇದೇ ಶಾಪಿಗೆ ನಾನು ಹೋಗಿದ್ದು. ಸೊ ಐಡೆಂಟಿಫಿಕೇಷನ್ಗೆ ಇವ್ ಇವ್ರ ಅಣ್ಣ ಇರ್ತಾರೆ, ನೋಡ್ಕೊಳ್ಳಿ. ನನಗೆ ಫ್ರಂಟೆಲ್ಲ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ, ಯಾಕಂದರೆ ನಾನು ಸುಬ್ಬುನ ಎತ್ಕೊಂಡು ಹೋಗಿದ್ದೆ, ಯಶು ಬೇರೆ ಇದ್ದ. ನಮ್ಮ ಮನೆಯವ್ರು ಕಾರಲ್ಲೇ ವೆಯ್ಟ್ ಮಾಡ್ತಿದ್ರು, ಯಾಕಂದರೆ ಪಾರ್ಕಿಂಗ್ ಸ್ಪೇಸ್ ಇರಲಿಲ್ಲ ಅಲ್ಲಿ ಅಂತ ಹೇಳಿ. ಸೊ ಇಲ್ಲೇ ತಗೊಂಡ್ರೆ ಇಲ್ಲೇ ಎಲ್ಲನೂ ನೀಟಾಗಿ ಫಿಟ್ ಮಾಡಿ ಕೊಡ್ತಾರೆ. ನಾವು ಮನೇಲಿ ಹೋಗಿ ಫಿಟ್ ಮಾಡ್ಕೋತೀವಿ ಅಂದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸೊ ಅದಕ್ಕೆ ನಾನು ಇಲ್ಲೇ ಫಿಟ್ ಮಾಡಿಕೊಡಿ ಅಂತ ಹೇಳಿದೆ. ಫಿಟ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ ಪಾಪ ಕಾರ್ವರೆಗೂ ತಂದು ಕೊಟ್ಬಿಟ್ಟು ಹೋದರು. ಸೊ ಈಸಿ ಆಯಿತು ಕೆಲಸ ಅಂತಲೇ ಹೇಳ್ಬೋದು. ಸೊ ಎಲ್ಲ ಥರ ಇತ್ತು. ನನಗೆ ಇನ್ನು ತಾಮ್ರದ ಬಿಂದಿಗೆ ತೊಗೋಬೇಕಂತ ಆಸೆ ಇತ್ತು, ಬಟ್ ಟೈಮ್ ಸಾಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹುಣಸೂರಿಗೆ ಹೋದಾಗ ಇಲ್ಲ ನೆಕ್ಸ್ಟ್ ವೀಕ್ ಅರಸೀಕೆರೆಗೆ ಹೋದಾಗ ಮತ್ತೆ ವಿಸಿಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ ಅಂತ ಹೇಳಿ. ಸೊ ಹಾಸನ್ ನನಗೆ ತುಂಬ ಫ ಪರಿಚಿತ ಇರುವಂಥ ಊರು. ಯಾಕಂದರೆ ನಮ್ಮಮ್ಮ ಬೇಸಿಕಲಿ ಹಾಸನ್, ನಮ್ಮಪ್ಪ ಬೇಸಿಕಲಿ ಹಾಸನ್ ಡಿಸ್ಟಿಕ್ ಅವರು. ಸೊ ಈಗಲೂ ಕೂಡ ಹಾಸನ್ ಡಿಸ್ಟಿಕ್ಕಲ್ಲಿ ತುಂಬ ಜನ ನೆಂಟರುಗಳಿದ್ದಾರೆ. ಸೊ ಹೋಗಲ್ಲ ಅಷ್ಟೇ, ನೆಕ್ಸ್ಟ್ ವೀಕ್ ಹೋಗ್ತೀನಿ, ಖಂಡಿತ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ, ಇದ್ರ ಜೊತೆಗೆ ಈ ಬಾಕ್ಸ್ ಒಂದು ತಗೊಂಡೆ. ನನಗೆ ಈ ಬಾಕ್ಸು ಏನೋ ಅದು ನೋಡಿದ ತಕ್ಷಣ ಇಷ್ಟ ಆಯಿತು. ಹಪ್ಪಳ ಅದೆಲ್ಲ ಸ್ಟೋರ್ ಮಾಡ್ಬೋದು. ಮತ್ತು ಎಲ್ಲಾದರೂ ಹೋಗುವಾಗ ಇದಕ್ಕೆ ಡಬ್ಬಿ ತುಂಬ ಊಟ ತುಂಬ್ಕೊಂಡು ಹೋಗ್ಬೋದು, ಅಂದರೆ ಫ್ಯಾಮಿಲಿ ಪೂರ್ತಿ ಹೋದಾಗ. ಮೊದಲಿಗೆ ನಮ್ಮ ಅಮ್ಮ ಅವರೆಲ್ಲ, ನಮ್ಮ ಮಾವ ಅವರೆಲ್ಲ ಜೊತೇಲಿ ಹೋಗಿದ್ವಿ ಹೋಗ್ತಾ ಇದ್ವಲ್ಲ, ಅದು ನೆನಪಾಗುತ್ತೆ. ಈ ಥರ ಎಲ್ಲ ಬಾಕ್ಸ್ ಬಾಕ್ಸ್ ಎಲ್ಲ ತಾವು ನೋಡಿದ್ರೆ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಅವರೆಲ್ಲ ಈ ಥರ ಎಲ್ಲ ತುಂಬ್ಕೊಂಬರೋರು. ಮತ್ತು ನಮ್ಮಮ್ಮ ನಮ್ಮ ನಮ್ಮ ದೊಡ್ಡಮ್ಮ ಏನು ಅಂದರೆ ಸ್ಕೂಲ್ ಡೇಲೂ ಈ ಥರ ಊಟ ತೊಗೊಬಂದು ಬಂದ್ಬಿಡೋರು. ಸ್ಕೂಲ್ ಡೇಲೂ ಈ ಥರ ಊಟ ಎಲ್ಲ ಮಕ್ಕಳಂದರೆ ನಮ್ಮ ಮಾವ ಮಕ್ಕಳು, ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳೆಲ್ಲ ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ವಲ್ಲ, ನಮ್ಮಮ್ಮ ನಮ್ಮ ದೊಡ್ಡಮ್ಮ ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲ ಅಡುಗೆಗಳು ಮಾಡ್ಕೊಂಡು ಬಂದ್ಬಿಡೋರು. ಸ್ಕೂಲಲ್ಲೆಲ್ಲ ನಮ್ಮನ್ನೇ ನೋಡೋರು. ನಮ್ಮ ಅಕ್ಕ ನಾನು ಎಲ್ಲ ಬೇಡಮ್ಮ ಹಿಂಗೆ ಬರಬೇಡಿ ಅಂತೆಲ್ಲ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಸೊ ಅದೆಲ್ಲ ನೆನಪು ಇದೆಲ್ಲ ನೋಡಿದ್ರೆ. ಆಮೇಲೆ ಇದು ಸೆಟ್ ತಗೊಂಡೆ. ನನ್ನ ಹತ್ರ ಈ ಥರ ಸೆಟ್ ಇದೆ, ಅದೇನೋ ನಂಗೆ ನೋಡಿದ್ರೆ ಇದು ಇಷ್ಟ ಆಗುತ್ತೆ, ಅದಕ್ಕೆ ಇದನ್ನು ತಗೊಂಡೆ. ಇದು ಸೆಟ್ ಆಫ್ ಫೋರ್, ಇನ್ನೊಂದು ಯೂಸ್ ಮಾಡಿಬಿಟ್ಟಿದ್ದೀನಿ. ಸೆಟ್ ಆಫ್ ಫೋರ್ ಬರುತ್ತೆ ಇದು. ನೋಡಿ ಚೆನ್ನಾಗಿದೆ ಅಲ್ಲ. ನನಗೆ ಅದೇನೋ ಸ್ಟೀಲ್ ಐಟಮ್ಸ್ ನೋಡಿಬಿಟ್ರೆ ತಡ್ಕೊಳಕ್ಕಾಗಲ್ಲ. ಮತ್ತು ಗ್ಲಾಸ್, ಗ್ಲಾಸಿಗೆ ಆಲ್ರೆಡಿ ಇದೆ, ನಾನು ಯೂಸ್ ಮಾಡದೇ ಇರೋದೇ ಗ್ಲಾಸ್ಗಳು ತುಂಬ ಇದೆ. ಬಟ್ ನಂಗೆ ಸುಬ್ಬಿಗೆ ಬೇಕು, ಮತ್ತು ಚಿಕ್ಕ ಚಿಕ್ಕ ಗ್ಲಾಸ್ ಯಾರಾದರೂ ಟೀ ಕಾಫಿ ಕೊಡೋಕ್ಕೆ ಬೇಕು ಅಂತೇಳಿ ಸೆಟ್ ಆಫ್ ಟ್ವೆಲ್ ತೊಗೊಬಂದೆ. ಇದೆಲ್ಲ ನಾನು ಹಾಸನಲ್ಲೇ ತೊಗೊಂಡಿದ್ದು. ಇನ್ನೂ ಏನಾನ ಶಾಪ್ ಮಾಡಬೇಕು ಅಂದ್ಕೊಂಡೆ, ಬಟ್ ಅದು ಒನ್ ವೇ ಆಗಿಬಿಟ್ಟಿತ್ತು. ಅದು ಪಾತ್ರೆ ಅಂಗಡಿ ಏನಿದೆ ಅದು ಒನ್ ವೇ. ಕಾರ್ ಪಾರ್ಕ್ ಮಾಡೋಕ್ಕೆ ಜಾಸ್ತಿ ಹೊತ್ತು ಟೈಮ್ ಕೊಡಲಿಲ್ಲ. ಸೊ ವೆಹಿಕಲ್ಸ್ ಎಲ್ಲ ಬರ್ತಾನೆ ಇತ್ತು. ನಮ್ಮ ಮನೆಯವರು ಬೇಗ ಬಾ ಬೇಗ ಬಾ ಅಂತ ಇದ್ದರು. ಸೊ ಅದಕ್ಕೆ ಅರ್ಜೆಂಟಲ್ಲಿ ಎಷ್ಟಾಯಿತು ಅಷ್ಟು ಮಾಡಿ. ಇನ್ನೂ ಚೆನ್ನಾಗಿರೋದೆಲ್ಲ ಇತ್ತು. ಹಾಸನಲ್ಲೇ ಇದ್ದರೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿತ್ತು ಕಲೆಕ್ಷನ್ಸ್, ನಂಗೆ ಇಷ್ಟ ಆಯಿತು. ಪಕ್ಕ ಪಕ್ಕ ಇದೆ, ನಂಗೆ ಯಾವುದು ಅಂತ ಪ್ರಾಪರಾಗಿ ಗೊತ್ತಿಲ್ಲ. ನೀವು ಹೋದರೆ ನಿಮ್ಗೆ ದೊಡ್ಡ ಅಂಗಡಿ, ಮಂಗಳೂರು ಪಾತ್ರೆ ಅಂಗಡಿನ ಮಂಗಳೂರು ಮೆಟಲ್ಸೋ ಗೊತ್ತಿಲ್ಲ, ಒಂದು ದೊಡ್ಡ ಅಂಗಡಿ ಒಟ್ಟಿನಲ್ಲಿ. ಸೊ ಹೋದರೆ ನಿಮ್ಗೆ ಗೊತ್ತಾಗುತ್ತೆ. ಈವನ್ ನಮ್ಮೂರಿಗೆ ಹೋದ್ರೂ ನಾನು ಪಾತ್ರೆಗಳು ಜಾಸ್ತಿ ತೊಗೊಬಿಟ್ಟು ಬರ್ತೀನಿ. ಸೊ ನೋಡೋಣ, ಇವಾಗ ರೀಸೆಂಟಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಾತ್ರೆ ಇದೆ ನನ್ನ ಹತ್ರ, ಏನು ಏನಿಲ್ಲ ಅಂತ ಕೇಳಿ ನನ್ನ ಹತ್ರ. ಎಲ್ಲ ಥರದ ಕುಕ್ವೇರ್ಗಳು ಮತ್ತು ಒಂದು ಎರಡು ಮೂರು ಸಂಸಾರ ಮಾಡೋಷ್ಟು ಪಾತ್ರೆ ನಾನೀಗ ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀನಿ. ಮತ್ತು ಏನೋ ಹೊಸದು ಹೊಸದು ಬಂದಾಗ ತಗೋಬೇಕು ಅಂತ ಅನಿಸುತ್ತೆ, ಮತ್ತು ಮನೆಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರೋದು ತಗೋಬೇಕು ಅನಿಸುತ್ತೆ ಅಷ್ಟೇ. ಸೊ ಇದೊಂದು ರೋಟಿ ಮೇಕಿಂಗ್ ಮಿಷಿನ್ ಬೇಕಿತ್ತು ನನಗೆ, ಅಂದರೆ ಇಷ್ಟ ಇತ್ತು ನನಗೆ, ನೋಡಿದ ತಕ್ಷಣ ಅದು ಇಷ್ಟ ಆಗಿತ್ತು ಅಲ್ಲೇ ಒಂದು ಟೂ ಇಯರ್ಸ್ ಬ್ಯಾಕೇನೆ. ಬಟ್ ಇವಾಗ ನಾನು ರೀಸೆಂಟಾಗಿ ಮಿನಿ ವ್ಲಾಗಲ್ಲಿ ನೋಡಿದಾಗ ಇಲ್ಲ ತಗೊಳ್ಳೇಬೇಕು ಅಲ್ಲಿಗೆ ಹೋದಾಗ. ಮತ್ತು ನಾನು ನೆಕ್ಸ್ಟು ವೀಕು ಮತ್ತೆ ನಾನು ಅರಸೀಕೆರೆಗೆ ಹೋಗಬೇಕು.
ಪೂಜೆ ಇದೆ ಒಂದು, ಅಲ್ಲಿಗೆ ಹೋಗಬೇಕು. ಸೊ ಅವಾಗ ಹೋಗೋಣ ಅಂದ್ಕೊಂಡೆ, ಇಲ್ಲ ಈಗಲೇ ಹೋಗ್ಬಿಡೋಣ, ಮತ್ತು ನಮ್ಮ ಅಮ್ಮವರೆಲ್ಲ ಇರ್ತಾರೆ ಪೂಜೆಗೆ ಹೋದಾಗ, ಅಲ್ಲಾಗುತ್ತೋ ಇಲ್ವೋ ಅಂತ ಹೇಳಿ ನಾನು ಮತ್ತೆ ಇವಾಗಲೇ ಹೋಗ್ಬಿಟ್ಟು ತಗೊಂಡು ಬಂದೆ ಅಷ್ಟೇ. ಹೇಗಿದೆ ಹೇಳಿ, ನಿಮ್ಮನೇಲಿ ಯಾರ ಹತ್ರನಾದರೂ ಇದೆಯಾ ಅಥವಾ ಹಾಸನಲ್ಲಿ ನೀವು ಯಾರಾದರೂ ಇದ್ದರೆ ವಿಸಿಟ್ ಮಾಡ್ತೀರಾ ಎಲ್ಲ ಹೇಳಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.